ಧ್ಯಾನ ಮಾಡ್ತತಿ, ಇದ್ರ ನೆರಳು ನಮಗೆ ಬೀಳೋದು ಬೇಡ ಅಂತ ಮೂವತ್ತೆ ಅರಣ್ಯಕ್ಕೆ ಕಳಿಸ್ತೀರಿ. ಹತ್ತಿ ಪತ್ತ ಆಕಳ ಕೊಟ್ಟ ಪಾಪ. ಅರಣ್ಯಕ್ಕೆ ಹೋದ್ರೆ ಒಂದಿಷ್ಟು ತಂಗುಳು ರೊಟ್ಟಿ ಅಂಬಲಿ ಕೊಡ್ತಿದ್ರ ಆಕಿ. ಅವಾಗ ನಾಟಕ ನೋಡಿದ್ದಿದ್ದೆ ನಾನು. ಆ ಅಂಬಲಿ ಇದನ್ನ ರೊಟ್ಟಿ ತೊಗೊಂಡೋಗಿ ಆ ಮಗಳು ತಾನು ಉಂಡಿಲ್ರಕ್ಕಿ. ಅಲ್ಲಿ ಒಬ್ಬ ಏನಾರು ಮಲ್ಲಯ್ಯ, ಆ ಬೇರೆ ಯಾರು ಅಲ್ಲ, ಮಲ್ಲಯ್ಯನ ಪೂಜಾರಿನ. ಅವಾಗ ಯಾರೇ ಇದ್ರು ಮಂದಿ ಅಲ್ಲೆಲ್ಲ ಅಂತ ಅರಣ್ಯದೊಳಗೆ ಪೂಜೆ ಮಾಡಕ್ಕೆ ಅವ ಒಬ್ಬನೇ ಮುಪ್ಪನ ಮುದುಕ. ಅವಾಗ ಮಲ್ಲಯ್ಯನ ಈ ಮಲ್ಲಯ್ಯ, ಈ ಮಲ್ಲಯ್ಯನ ಈ ಮಲ್ಲಯ್ಯ ಅಂತ ಭಕ್ತಿಯಿಂದ ಜಂಗಮನನ್ನ ಹೋಗಿ ತಂದು ಕೊಟ್ಟದ ಬುತ್ತಿ ಎಲ್ಲ ಅಪ್ಪ ಉಣಿಸಿ ಬರ್ತಿದ್ದಾಳೆ ಪಾಪ. ಇದ ನೋಡ್ರಿ ಮಲ್ಲಮ್ಮನ ಪುರಾಣ, ಹೌದಲ್ಲ? ತಾವು ಉಣ್ಲಾರ್ದೆ ಮಲ್ಲಯ್ಯ ಉಣಿಸಿದಳ, ಪೂಜಾರಿ ಉಣಿಸಿದಳ. ಅದರಿಂದ ಮಲ್ಲಮ್ಮ ಇಲ್ಲಿಯವರೆಗೂ ಶಾಶ್ವತ. ಅದಕ್ಕೆ ಐತಲ್ಲ, ನೀವೆಲ್ಲ ಪದ ಕೇಳಿರಲ್ಲ, ಹಳಸಿದ ಅಂಬಲಿ, ಹಳಸಿದ ಅಂಬಲಿ ಕೊಟ್ಟರು ಸಹಿತ ಮಲ್ಲಯ್ಯಗೆ ಹೋಗಿ ಕೊಟ್ಟರು. ಆಕಿ ಕೈಯಿಂದ ಬಂದದ್ದು ಅಂಬಲಿ ಹಳಸಿದಾಗಿ ಉಳಿಲಿಲ್ಲ. ಯಾಕೆ? ಆಕಿ ಭಕ್ತಿನ ಹಂಗಿತ್ತು, ಹೃದಯನಷ್ಟು ಪಾವಿತ್ರ್ಯತೆ ಇತ್ತು, ಮನಸ್ಸಷ್ಟು ನಿರ್ಮಲ ಇತ್ತು. ಆ ಹಳಸಿದ ಅಂಬಲಿದ್ರು ಪರಮ ಅಮೃತ ಆಗಿಬಿಡ್ತಿತ್ತು ಮಲ್ಲಯ್ಯಗೆ. ಮತ್ತು ನಾವಿಂಥ ಶ್ರೇಷ್ಠವಾದ ಮಹಾಪ್ರಸಾದ ತಯಾರು ಮಾಡ್ಯಾರ, ಅದನ್ನು ಹೆಂಗೆ ಸೇವನೆ ಮಾಡ್ಬೇಕು ಅನ್ನೋದು ವಿಚಾರ ಮಾಡಿ. ಮಲ್ಲಮ್ಮನೇ ಮಲ್ಲಮ್ಮನ ಹೇಳ್ತಾಳೆ, ಅದಕ್ಕಿದ ಐತೆ ಅದ್ರೊಳಗೆಲ್ಲ. ಅದಕ್ಕೆ ಬಹಳ ಭಕ್ತಿಯಿಂದ ಇಲ್ಲಿ ಎಷ್ಟು ಶ್ರದ್ಧೆಯಿಂದ ಈ ಪುರಾಣ ಕೇಳ್ತಿಲ್ಲ, ಇದರ 10 ಪಟ್ಟು ಶ್ರದ್ಧೆಯಿಂದ ಅಲ್ಲಿ ಪುರಾಣ ಪ್ರಸಾದವನ್ನು ತಗೋಬೇಕು ನೀವು. ಆ ರೀತಿಯೊಳಗೆ ನೀವೆಲ್ಲ ಮಾಡಿ ಒಂದು ತಿಂಗಳ ಕಾಲ ಉದಯಲಿಂಗೇಶ್ವರನ ಕೃಪೆಗೆ ಪಾತ್ರರಾಗಿ ಅಂತ ಹಾರೈಸಿ, ಇವತ್ತಿನ ಪ್ರಸಾದ ಮಾಡಿರ್ತಕ್ಕಂಥ ಮಹಾದೇವಪ್ಪ ಬಿರಾದರ್ ಪರಿವಾರಕ್ಕೂ, ಎಲ್ಲ ಸೇವಾ ಬಳಗದ ಕಾರ್ಯಕರ್ತರಿಗೂ, ಎಲ್ಲ ನಮ್ಮ ತಾಯಂದಿರಿಗೂ ಉದಯಲಿಂಗೇಶ್ವರ ಆರೋಗ್ಯ ಭಾಗ್ಯ ಕೊಡಲಿ ಅಂತ ಹಾರೈಸಿ ನಮ್ಮ.